ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ BK Ram Praveen, ಜನತಾ ಆಯುರ್ವೇದ ಹಾಸನ. ಓಂ ನಮೋ ಧನ್ವಂತರಿ ಮಾದ್ರಿ ಏವಂ ಸುರಾಸುರೈ ವಂದಿರ ಪಾದ ಪದ್ಮಂ ಲೋಕೆ ಜರಾರುಗ್ಯ ಮೃತ್ಯುನಾಶಂ ದಾತರಮೇಶಂ ವೇದೌಷಧೀನ ಧನ್ವಂತರಿ ರಮಣತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವೃತರ ವಂದಿ ಪೀಯೂಷದಾಯಕಂ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಲಿವರ್, ಫ್ಯಾಟಿ ಲಿವರ್. ಲಿವರ್ ಅಂದರೆ ಏನು, ಯಾವ ರೀತಿ ಅದು ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ. ಲಿವರ್ ಅಂತಂದರೆ ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಒಂದು ಮುಖ್ಯವಾದ ಒಂದು ಅಂಗ. ಇದು ಬಹಳ ಒಂದು ದೊಡ್ಡದಾಗಿರ್ತಕ್ಕಂತಹ ಒಂದು ಅಂಗ. ನಮ್ಮ ದೇಹದ ಹೊಟ್ಟೆಯ ಬಲಭಾಗದಲ್ಲಿ ಎದೆ ಹಾಗೂ ಹೊಟ್ಟೆಯ ಮಧ್ಯೆ ಇರ್ತಕ್ಕಂತಹ ಒಂದು ಪದರ ಡಯಾಫ್ರಮ್ ಅಂತ ಏನು ಹೇಳ್ತಾರೆ, ಅದರ ಕೆಳಗಡೆ ಇರ್ತಕ್ಕಂತಹ ಒಂದು ಅಂಗ. ಇದು ಬಹು ಮುಖ್ಯವಾದ ಅಂಗ. ಇದು ನಮ್ಮ ದೇಹದಲ್ಲಿ ಎಲ್ಲ ಒಂದು ಕ್ರಿಯೆಗಳು, ಜೀರ್ಣಕ್ರಿಯೆ ಇರ್ಬೋದು, ಪಚನ ಕ್ರಿಯೆ, ಶ್ವಾಸಕೋಶದ ಕ್ರಿಯೆ, ಮಲವಿಸರ್ಜನೆ ಕ್ರಿಯೆ, ಪ್ರತಿಯೊಂದಕ್ಕೂ ಸಹಕಾರಿಯಾಗಿರ್ತಕ್ಕಂತಹ ಒಂದು ಅಂಗ. ಯಾವ ರೀತಿ ಇದು ಏನು ಕೆಲಸ ಮಾಡ್ತದೆ ಅಂತಂದರೆ, ಯಾವುದೇ ಇವಾಗ ಒಂದು ಉದಾಹರಣೆಗೆ ತಗೋಬೇಕು ಅಂತಂದರೆ, ಒಂದು ವಾಹನ, ಯಾವುದೋ ಒಂದು ಹೊಸ ವಾಹನ ಖರೀದಿ ಮಾಡ್ತೀವಿ. ವಾಹನ ಖರೀದಿ ಮಾಡಿದಾಗ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಕಾಲ ಕಾಲಕ್ಕೆ ತಕ್ಕಂತೆ ಮೇಂಟೈನ್ ಮಾಡ್ಕೊಂಡು ಹೋದರೆ ವಾಹನ ಚೆನ್ನಾಗಿರ್ತದೆ. ಅದರಲ್ಲಿ ಏನಾದರೂ ನಾವು ಸರಿಗೆ ಮೇಂಟೈನ್ ಮಾಡ್ಕೊಳ್ದಲೇ ಹೋದಾಗ ಏನಾಗುತ್ತದೆ, ಕಾರ್ಬೊರೇಟ್ರ್ ಕಟ್ಕೊಳ್ಳೋದು, ಏರ್ ಫಿಲ್ಟ್ರ್ ಬ್ಲಾಕ್ ಆಗೋದು, ಹೊಗೆ ಜಾಸ್ತಿ ಹೋಗೋದು, ಪುಲ್ಲಿಂಗ್ ಅಂತಂದರೆ ಅಷ್ಟು ಪಿಕಪ್ ಇಲ್ದಲೇ ಇರೋದು, ಈ ಥರ ಎಲ್ಲ ಹಲವಾರು ಸಮಸ್ಯೆಗಳು ಯಾವ ರೀತಿ ವೆಹಿಕಲ್ಗಳಲ್ಲಿ ಕಾಣ್ತದೋ ಅದೇ ರೀತಿ ನಮ್ಮ ದೇಹದಲ್ಲಿ ನಾವು ತಿಂದ ಆಹಾರಗಳು, ಏನೇ ಒಂದು ಆಹಾರ ತಗೊಂಡಿದ್ದು ಎಲ್ಲದೂ ಜೀರ್ಣ ಆಗಬೇಕು ಅಂತಿಲ್ಲ, ಎಲ್ಲದೂ ದೇಹಕ್ಕೆ ಹಿಡಿಸಲೇಬೇಕು ಅಂತ ಏನಿಲ್ಲ. ಅದರಲ್ಲಿ ಏನಾಗುತ್ತೆ, ಕೆಲವೊಂದು ಹಿಡಿಸ್ತದೆ, ಕೆಲವೊಂದು ದೇಹಕ್ಕೆ ಅಗತ್ಯವಾಗಿ ಒಂದು ಪೋಷಕಾಂಶಗಳನ್ನ ಕೊಡ್ತದೆ, ಕೆಲವೊಂದು ಕೊಡೋದಿಲ್ಲ. ಇದು ಏನಾಗುತ್ತದೆ ಅಂತಂದರೆ ವಿಷಪೂರಿತ ಅಂಶವಾಗಿ ಕನ್ವರ್ಟ್ ಆಗುತ್ತದೆ. ಅದಕ್ಕೆ ಏನಂತ ಹೇಳ್ತಾರೆ ಅಂತಂದರೆ ಫ್ರೀ ರ್ಯಾಡಿಕಲ್ಸ್ ಅಂತ ಹೇಳ್ತಾರೆ. ಈ ವಿಷಪೂರಿತ ಅಂಶ ದೇಹದಿಂದ ಹೊರಗೆ ಹಾಕೋಕ್ಕೆ ಪ್ರಮುಖವಾಗಿ ಸಹಾಯ ಮಾಡ್ತಕ್ಕಂತಹ ಒಂದು ಅಂಗ ಅಂತಂದರೆ ಲಿವರ್. ಈ ಲಿವರ್ ಏನು ರೀತಿ, ಯಾವ್ಯಾವ ರೀತಿ ಕೆಲಸ ಮಾಡ್ತದಪ್ಪ ಅಂತಂದರೆ, ನಾವು ತಿಂದ ಆಹಾರದಲ್ಲಿ ಅದು ಪಚನ ಆಗಿ ಆಗಬೇಕಾದ್ರೆ ಪ್ರಮುಖವಾಗಿ ಬೈಲ್ ಜ್ಯೂಸ್ ಅಂದರೆ ಪಿತ್ತರಸ ಉತ್ಪತ್ತಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗೂ ಆಲ್ಬುಮಿನ್ ಅಂತ ಏನು ಹೇಳ್ತಾರೆ, ಆ ಆಲ್ಬುಮಿನ್ ಪ್ರೊಡಕ್ಷನ್ನಲ್ಲಿ, ಬೈಲ್ ಜ್ಯೂಸ್ ಪ್ರೊಡಕ್ಷನ್ನು ಹಾಗೂ ಎಕ್ಸ್ಕ್ರೀಷನ್ನಲ್ಲಿ, ಹಾಗೂ ಅಮೋನಿಯಾ ಏನು ಒಂದು ಅಮೋನಿಯಾ ಅದನ್ನು ಕನ್ವರ್ಟ್ ಆಗಿ ದೇಹದಲ್ಲಿ ಈ ಕ್ರಿಯೆಗಳು ನಡೀತಿರ್ಬೇಕಾದ್ರೆ ಅಮೋನಿಯಾ ಯೂರಿಯಾ ಆಗಿ ಕನ್ವರ್ಟ್ ಆಗಿ ಅದು ಯೂರಿನ್ನಲ್ಲಿ ಹೊರಟೋಗುತ್ತದೆ. ಹಾಗಾಗಿ ಈ ಅಮೋನಿಯಾ ಯೂರಿನ್ ಆಗಿ, ಅಮೋನಿಯಾ ಯೂರಿಯಾ ಆಗಿ ಕನ್ವರ್ಟ್ ಆಗೋಕ್ಕೆ ಪ್ರಮುಖ ಪಾತ್ರ ಲಿವರ್ ವಹಿಸುತ್ತದೆ. ಹಾಗಾಗಿ ಕೆಲವೊಂದು ಈ ಸ್ಟೋರೇಜ್ ಗ್ಲೈಕೋಜನ್ನು, ಮಿನರಲ್ಸು, ವೈಟಮಿನ್ ಸ್ಟೋರೇಜಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಮ್ಮ ದೇಹಕ್ಕೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂತಹ ಒಂದು ವೈಟಮಿನ್ ಡಿ ಉತ್ಪತ್ತಿಯಲ್ಲಿ ಇದು ತುಂಬ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಬ್ಲಡ್ ಫಿಲ್ಟ್ರ್ ಮಾಡೋದ್ರಲ್ಲಿ, ಡಿಟಾಕ್ಸಿಫಿಕೇಷನ್ನಲ್ಲಿ ಹಾಗೂ ಮಲ ವಿಸರ್ಜನೆ ಕ್ರಿಯೆ ಇರಬಹುದು. ದೇಹಕ್ಕೆ ಒಂದು ಯಾವ ರೀತಿ ಒಂದು ಫ್ರೀ ರ್ಯಾಡಿಕಲ್ಸ್ನ ದೇಹದಿಂದ ಹೊರಗೆ ಹಾಕಲು ಈ ಹಾಗೂ ತುಂಬ ಹಲವಾರು ಇದರಲ್ಲಿ 500ಕ್ಕಿಂತನೂ ಹೆಚ್ಚು ಒಂದು ಕ್ರಿಯೆಗಳಿದೆ. ಹಾಗೂ ನಮ್ಮ ದೇಹದಲ್ಲಿರ್ತಕ್ಕಂತಹ ಬ್ಲಡ್ ಗ್ಲೂಕೋಸ್ ಲೆವೆಲ್ ನಾರ್ಮಲಾಗಿ ಇಟ್ಕೊಳ್ಳೋದ್ರಲ್ಲಿ, ಕ್ಲಾಟಿಂಗ್ ಅಂದರೆ ರಕ್ತ ಹೆಪ್ಪುಕಟ್ಟೋ ಒಂದು ಕ್ರಿಯೆಯಲ್ಲಿ, ಪ್ರತಿಯೊಂದರಲ್ಲೂ ಈ ಒಂದು ಲಿವರ್ ತುಂಬಾ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಹಾಗಾದರೆ ಈ ಲಿವರ್ಗೆ ಏನು ಮಾಡ್ತಪ್ಪ ಅಂತಂದರೆ ತೊಂದರೆ ಯಾವ್ಯಾವುದರಿಂದ ಆಗ್ತದೆ ಅಂತಂದರೆ ಪ್ರಮುಖವಾಗಿ 10 ಆಹಾರ ಪದಾರ್ಥಗಳಿಂದ ಆಗ್ತದೆ. ಈ 10 ಆಹಾರ ಪದಾರ್ಥಗಳು ಯಾವುದು ಅಂತ ನಾನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಪ್ರಮುಖವಾಗಿ ನಾವು ತಿಂದ ಆಹಾರಗಳು ಫ್ಯಾಟ್ ಆಗಿ ಕನ್ವರ್ಟ್ ಆಗಿರುತ್ತೆ, ಗೊತ್ತಾಯ್ತಾ? ಈ ಯಾವುದೇ ರೀತಿ ಒಂದು ನಾವು ಆಹಾರ ಜೀರ್ಣಕ್ರಿಯೆಯಲ್ಲಿ ಪ್ರೋಟೀನ್ ಮೆಟಬಾಲಿಸಮ್ ಇರ್ಬೋದು, ಕಾರ್ಬೋಹೈಡ್ರೇಟ್ ಆ್ಯಂಡ್ ಫ್ಯಾಟ್ ಮೆಟಬಾಲಿಸಮ್ ಇರ್ಬೋದು, ಇವೆಲ್ಲದೂ ಆಗಬೇಕಾದ್ರೆ ಲಿವರ್ ಪ್ರಮುಖವಾಗಿ ಪಾತ್ರ ವಹಿಸುತ್ತದೆ. ನಾನೇನು ಅಮೋನಿಯಾ ಯೂರಿಯಾ ಕನ್ವರ್ಟ್ ಆಗುತ್ತೆ, ಅದು end product of the proteins metabolism. ಆ ಯೂರಿಯಾ ಹೋಗಬೇಕಾದ್ರೆ ಯೂರಿನಲ್ಲಿ, ಮೂತ್ರದಲ್ಲಿ ಪ್ರಮುಖವಾದ ಪಾತ್ರ ಲಿವರ್ದು. ಅದೇ ರೀತಿ ಈಗ ಯಾವ ಆಹಾರ ಪದಾರ್ಥಗಳನ್ನ ನಾವು ತಗೋಬೇಕು, ತಗೋಬಾರ್ದು ಅನ್ನೋದನ್ನು ಹೇಳ್ತೀನಿ. ಪ್ರಮುಖವಾಗಿ ಏನಪ್ಪ ಅಂತಂದರೆ ಸಾಲ್ಟ್ ಆ್ಯಂಡ್ ಸಾಲ್ಟ್ ಪ್ರಾಡಕ್ಟ್ಸ್ ಅಂತಂದರೆ ಉಪ್ಪು, ಉಪ್ಪಿನ ಅಂಶ ಆದಷ್ಟು ಕಡಿಮೆ ಮಾಡ್ಕೋಬೇಕು. ಏನಪ್ಪ ಅಂತಂದರೆ ನಾವು ಉಪ್ಪು ಪ್ರತಿನಿತ್ಯ ಒಬ್ಬ ವಯಸ್ಕ ಮನುಷ್ಯನಿಗೆ ಪ್ರತಿದಿನ 1800ರಿಂದ 2000 ಮಿಲಿಗ್ರಾಮ್ ಅಷ್ಟೇ ಬೇಕಾಗಿರ್ತದೆ. ನಾವು ಅತಿಯಾಗಿ ಒಂದು ಉಪ್ಪಿನ ಪದಾರ್ಥಗಳು, ಸಾಲ್ಟನ್ನು ಜಾಸ್ತಿ ತಗೊಂಡಾಗ ಏನಾಗ್ತದೆ ಅಂತಂದರೆ ಅದು ಕಿಡ್ನಿ ಮೇಲೆ ತೊಂದರೆ ಬೀರ್ತದೆ, ಫಿಲ್ಟ್ರೇಷನಲ್ಲಿ ತೊಂದರೆ ಆಗ್ತದೆ ಹಾಗೂ ಲಿವರ್ಗೆ ತೊಂದರೆ ಆಗ್ತದೆ. ಎರಡನೇದು ಫ್ರೈಡ್ ಫುಡ್ಸ್, ಈ ಕರಿದ ಪದಾರ್ಥಗಳನ್ನ ಜಾಸ್ತಿ ತಿನ್ನೋದು. ಕರಿದ ಪದಾರ್ಥಗಳು ಅದರಲ್ಲೂ ಇದು ಈ ಫ್ರೆಂಚ್ ಫ್ರೈಸು, ಪಿಜ್ಜಾ, ಬರ್ಗರ್, ಈ ಆಮೇಲಿಂದ ಈ ರೀತಿ ಒಂದು ಆಹಾರ ಪದಾರ್ಥಗಳನ್ನ ತಿನ್ನೋದ್ರಿಂದ ಈ ಒಂದು ಜಿಡ್ಡಿನಂಶ, ಉಪ್ಪಿನಂಶ ಎಲ್ಲ ಜಾಸ್ತಿ ಆಗಿಬಿಟ್ಟು ಲಿವರ್ಗೆ ಲೋಡ್ ಜಾಸ್ತಿ ಆಗ್ತದೆ. ಅದರಿಂದ ಏನಾಗ್ತದೆ, ವೆಯ್ಟ್ಗೆ ಏನಾಗುತ್ತೆ, ಲಿವರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ. ಮೂರನೆಯದಾಗಿ ಏನಪ್ಪ ಅಂತಂದರೆ ಸ್ಪೈಸ್, ಮಸಾಲೆ ಪದಾರ್ಥಗಳನ್ನ ಅತಿಯಾಗಿ ತಿನ್ನೋದು. ಮಸಾಲೆ ಪದಾರ್ಥಗಳಲ್ಲಿ ಅತಿಯಾಗಿ ರುಚಿ ಅಂತಂದ್ಬಿಟ್ಟು ಮಸಾಲೆ ಪದಾರ್ಥ ಅತಿಯಾಗಿ ತಿನ್ನೋದ್ರಿಂದನೂ ಲಿವರ್ ಡ್ಯಾಮೇಜ್ ಆಗೋ ಒಂದು ಸಾಧ್ಯತೆ ಇರ್ತದೆ. ನಾಲ್ಕನೇದೇನಪ್ಪ ಅಂದರೆ ಫ್ಯಾಟ್ ಫುಡ್, ಅತಿಯಾದ ಕೊಬ್ಬಿನಂಶ ಇರತಕ್ಕಂತಹ ಆಹಾರ ಪದಾರ್ಥಗಳನ್ನ ತಿನ್ನೋದ್ರಿಂದ ಕೊಬ್ಬು ಯಾವ ರೀತಿ ಈ ಕಿಡ್ನಿ ಯಾವುದು ಲಿವರಲ್ಲಿ ಶೇಖರಣೆ ಆಗ್ತದೆ. ನೀವು ನೋಡಿ, 100ಕ್ಕೆ 60ರಿಂದ 70 ಜನದ ಒಂದು ಅಬ್ಡಮನ್ ಸ್ಕ್ಯಾನಿಂಗ್ ಮಾಡಿಸಿದಾಗ ಫ್ಯಾಟಿ ಲಿವರ್ ಅಂತ ಬಂದಿರ್ತದೆ. ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು, ಎಲ್ಲರಲ್ಲೂ ಇರುತ್ತೆ ಅಂತ ಸುಮ್ಮನೆ ಇರ್ಬೋದು. ಈ ಫ್ಯಾಟಿ ಲಿವರ್ ಅನ್ನೋದು ಏನು ಮಾಡ್ತದೆ ಅಂತಂದರೆ ಅದು ಮುಂದೆ ಒಂದು ನಮ್ಮ ಜೀರ್ಣಕ್ರಿಯೆ ಇರ್ಬೋದು, ಪ್ರತಿಯೊಂದು ಕ್ರಿಯೆಯಲ್ಲಿ ಒಂದು ತೊಂದರೆ ಮಾಡ್ತದೆ. ಲಿವರ್ ಯಾವ ರೀತಿ ನಮಗೆ ಮೆಟಬಾಲಿಸಮಲ್ಲಿ, ಜೀರ್ಣಕ್ರಿಯೆಯಲ್ಲಿ ಬಹು ಮುಖ್ಯ ಒಂದು ಅಂಗವಾಗಿ ಕೆಲಸ ಮಾಡ್ತದೆ. ಆದ್ದರಿಂದ ಈ ಒಂದು ಫ್ಯಾಟಿ ಫುಡ್ಸ್ನ ಕಂಟ್ರೋಲ್ ಮಾಡಬೇಕು. 4, 5, ಆರನೇದೇನಪ್ಪ ಅಂತಂದರೆ ರೆಡ್ ಮೀಟ್, ಈ ಒಂದು ಮಾಂಸ ಪದಾರ್ಥಗಳನ್ನ ಅತಿಯಾಗಿ ತಿನ್ನೋದ್ರಿಂದ ಹಾಗೂ ಈ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂತಂದರೆ ಇದರಲ್ಲಿ ಕಾರ್ಬೋಹೈಡ್ರೇಟ್ಸು ಹಾಗೂ ಶುಗರ್ ಜಾಸ್ತಿ ಇರ್ತದೆ. ಇದು ಜಾಸ್ತಿ ಮಾಡೋದ್ರಿಂದ ಇದು ಲಿವರ್ ಮೇಲೆ ಲೋಡ್ ಜಾಸ್ತಿಯಾಗಿ ಲಿವರ್ ಡ್ಯಾಮೇಜ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ಹಾಗೂ ನೀವು ಕ್ಯಾಂಡ್ ಫುಡ್ ಅಂತಂದರೆ ನೀವೆಲ್ಲೋ ಟ್ರಾವೆಲ್ ಮಾಡ್ತಾ ಇರ್ತೀರ, ಒಂದು ಟಿನ್ನಲ್ಲಿ ನಿಮಗೆ ತಿಂಡಿ ಆಹಾರ ಪದಾರ್ಥಗಳನ್ನ ಕೊಡ್ತಾರೆ. ಅದನ್ನು ಜಾಸ್ತಿ ತಿನ್ನೋದ್ರಿಂದ ಅದರಲ್ಲಿ ಹಾಗಂತಂದ್ಬಿಟ್ಟು ಒಂದು ಅನಿವಾರ್ಯ ಒಂದು ಇದರಲ್ಲಿ ತಿನ್ನಲೇಬೇಕಾಗ್ತದೆ. ಆವಾಗ ಯಾವ ರೀತಿ ನೀವು ಆಹಾರಗಳನ್ನ ತಗೋಬೇಕು ಅಂತಂದರೆ ಅದರಲ್ಲಿ ನೋ ಆ್ಯಡ್ ಲೋ ಸಾಲ್ಟ್ ಅಥವಾ ನೋ ಎಕ್ಸ್ಟ್ರಾ ಸಾಲ್ಟ್ ಅಂತ ಏನಿರ್ತದೆ ಆ ಥರ ಒಂದು ಆಹಾರ ಪದಾರ್ಥಗಳನ್ನ ತಗೋಬೇಕು. ಕ್ಯಾಂಡ್ ಫ್ರೂಟ್ ಜ್ಯೂಸಸ್, ಇದರಲ್ಲಿ ಏನಿರ್ತದಪ್ಪ ಅಂತಂದರೆ ಈ ಫ್ರೂಟ್ ಜ್ಯೂಸಸಲ್ಲಿ ಈ ಟಿನ್ನಲ್ಲಿ ಬರ್ತಕ್ಕಂತಹ ಈ ಒಂದು ಜ್ಯೂಸ್ ಇದನ್ನ ತಿನ್ನೋದ್ರಿಂದ ಕುಡಿಯೋದ್ರಿಂದ ಈ ಒಂದು ಪ್ರಕ್ರಿಯೆಯಲ್ಲಿ ಲಿವರ್ಗೆ ತುಂಬಾ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ. ಹಾಗೂ ಸ್ವೀಟ್, ಅತಿಯಾದ ಸಿಹಿ ಪದಾರ್ಥಗಳನ್ನ ತಿನ್ನೋದ್ರಿಂದ, ಐಸ್ ಕ್ರೀಮು ಮುಂತಾದ ಒಂದು ಈ ಎಕ್ಸ್ಟ್ರಾ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ ಹಾಕಿರ್ತಕ್ಕಂತಹ ಒಂದು ಸಿಹಿ ಪದಾರ್ಥಗಳನ್ನ ತಿನ್ನೋದ್ರಿಂದ ತೊಂದರೆ ಆಗ್ತದೆ. ಹಾಗೂ ಪ್ರಮುಖವಾಗಿ ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಫ್ಯಾಟಿ ಲಿವರ್ ಆಗುವಂಥ ಚಾನ್ಸಸ್ ಇರ್ತದೆ. ನಾನು ಈಗೇನು ಹೇಳಿದೆ, ಈ 10 ಪದಾರ್ಥಗಳನ್ನ ಆದಷ್ಟು ಎಲ್ಲರೂ ಅವಾಯ್ಡ್ ಮಾಡಿ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಪೌಷ್ಟಿಕಾಂಶ ಕೊಡ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೊಂಡು ತಮ್ಮ ಲಿವರ್ ಅಂತಂದರೆ ಪ್ರಮುಖವಾದ ಒಂದು ಅಂಗ ಕಾಪಾಡಿಕೊಂಡು ಫ್ಯಾಟಿ ಲಿವರ್ ಆಗೋದನ್ನು, ಲಿವರ್ ಡ್ಯಾಮೇಜ್ ಆಗೋದನ್ನು ತಡಿಬೇಕು ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.